ಹಾಡುಹಗಲೇ ಜನಜಂಗುಳಿ ಇರುವ ಪಟ್ಟಣದ ಎಸ್ಬಿಐ ಬ್ಯಾಂಕ್ ಬಳಿ ಸೋಮವಾರದಂದು ಶಿಕ್ಷಕನ ಬೈಕ್ನಲ್ಲಿ ಇಟ್ಟಿದ್ದ ಐದು ಲಕ್ಷ ರೂಪಾಯಿ ಹಣ ಎಗರಿಸಿ ಖತರ್ನಾಕ್ ಕಳ್ಳರು ಪರಾರಿಯಾಗಿದ್ದಾರೆ. ತಾಲೂಕಿನ ದೇವಸಮುದ್ರ ಹೋಬಳಿಯ ಕೋನಾಪುರ ಗ್ರಾಮದ ಪ್ರೌಢಶಾಲಾ ಶಿಕ್ಷಕ ಸೋಮಶೇಖರ್ ಹಣ ಕಳೆದುಕೊಂಡವರಾಗಿದ್ದಾರೆ. ಇವರು ಕಾರ್ಯನಿಮಿತ್ತ ತಮ್ಮೇನಹಳ್ಳಿಯ ಎಸ್ಬಿಐ ಶಾಖೆಯಲ್ಲಿರುವ ಖಾತೆಯಿಂದ ರು ಒಂದು ಲಕ್ಷ ಹಣ ಡ್ರಾ ಮಾಡಿಕೊಂಡು ಬಂದಿದ್ದ ಸೋಮಶೇಖರ್ ಪಟ್ಟಣದ ಎಸ್ಬಿಐ ಬ್ಯಾಂಕ್ನಿಂದ ಮತ್ತೆ ಸೋಮವಾರ ರು ನಾಲ್ಕು ಲಕ್ಷ ಹಣ ಡ್ರಾ ಮಾಡಿಕೊಂಡು ಬ್ಯಾಗ್ನಲ್ಲಿ ಹಾಕಿಕೊಂಡು ಬ್ಯಾಂಕ್ ಮುಂಭಾಗ ನಿಲ್ಲಿಸಿದ್ದ ತಮ್ಮ ಬೈಕಿನ ಸೈಡ್ ಬ್ಯಾಗ್ನಲ್ಲಿ ಇಟ್ಟುಕೊಂಡಿದ್ದಾರೆ. ಬೈಕ್ ಪಂಚರ್ ಆಗಿರುವುದನ್ನ ಕಂಡು ನಿಧಾನವಾಗಿ ಬೈಕನ್ನ ಪಂಚರ್ ಶಾಪ್ಗೆ ತೆಗೆದುಕೊಂಡು ಹೋಗುವಾಗ ಸ್ಕೂಟಿಯಲ್ಲಿ ಎರಡು ಸಲ ಅಡ್ಡ ಬಂದ ಇಬ್ಬರು ಅಪರಿಚಿತರು ಸೈಡ್ ಬ್ಯಾಗ್ನಲ್ಲಿ ಇಟ್ಟಿದ್ದ ಹಣವನ್ನ ಲಪಟಾಯಿಸಿದ್ದಾರೆ. ಪಂಚರ್ ಅಂಗಡಿ ಬಳಿ ಬೈಕ್ ನಿಲ್ಲಿಸಿ ನೋಡಿದಾಗ ಹಣ ಕಳವು ಆಗಿರುವುದು ಗಮನಕ್ಕೆ ಬಂದಿದೆ. ಬ್ಯಾಂಕ್ ಬಳಿ ಹಣ ಲಪಟಾಯಿಸಿರುವ ವ್ಯಕ್ತಿಗಳೇ ಟೈರ್ನ ಗಾಳಿ ಬಿಟ್ಟಿದ್ದಾರೆ. ಈ ಮೂಲಕ ವ್ಯವಸ್ಥಿತವಾಗಿ ಹಿಂಬಾಲಿಸಿ ಕೃತ್ಯ ಎಸಗಿದ್ದಾರೆ ಎಂದು ಸೋಮಶೇಖರ್ ಅಳಲು ತೋಡಿಕೊಂಡಿದ್ದಾರೆ.
ಒಟ್ಟು ಗಾಡಿ ಪಂಚರ್ ಮಾಡಿ ಎತ್ಕೊಂಡೋಗಿದ್ದಾರೆ. ಹಾಂ, ಯಾರಂತ ನೋಡಿ.
ಯಾರಂತ ಗೊತ್ತಾಗಿಲ್ಲ. ಟೋಟಲ್ ಎಷ್ಟು ಲಕ್ಷ?
ಐದು ಲಕ್ಷ.
ಐದು ಲಕ್ಷ.
ಹಾಂ, ಬ್ಯಾಗಲ್ಲೇ ಇದೆ Aadhaar card, passbook, PAN card, ಎರಡು ಪಾಸ್ಬುಕ್ ಇದೆ. ಗ್ರಾಮೀಣ ಬ್ಯಾಂಕ್ ತಮ್ಮನಲ್ಲಿ ತಗೊಂಡಾಗ ಅಲ್ಲಿ ಕಟ್ಟಬೇಕಾಗಿತ್ತು. ಅದ್ರ ಪಾಸ್ಬುಕ್ ಕೂಡ ಅದರಲ್ಲೇ ಐತೆ ಬ್ಯಾಗಲ್ಲಿ.
ಐದು ಲಕ್ಷ.
ಹ್ಞೂ, ಪಾಸ್ಬುಕ್, ಆಧಾರ್ ಕಾರ್ಡು, ಯಾವ ಪಾನ್ ಕಾರ್ಡ್ ಎಲ್ಲ.
ಪಾಸ್ಬುಕ್ ಎಲ್ಲ ಹೋಗಿದಾವ.
ಎರಡು ಪಾಸ್ಬುಕ್, ಗ್ರಾಮೀಣ ಬ್ಯಾಂಕ್ದೊಂದು, ಎಸ್ ಬಿ ಐದು.
ಗಾಡಿ ಪಂಚರ್ ಆಯ್ತು ಅಂದ್ರೆ
ಅದೇ ಗಾಡಿ ಪಂಚರ್ ಮಾಡ್ಯಾರ ಸರ್ ಅವರೇ. ಹಾಂ, ಉದ್ದೇಶ ಯಾಕೆ ಹೊಸ ಟೈರ್ ಇಟ್ಟು ಇನ್ನು ಬಿಚ್ಚೆ ಇಲ್ಲ, ಇದು ನಾಲ್ಕೈದು ದಿನ ಆಗಿದೆ.
ಅವರೇ ಪಂಚರ್ ಮಾಡಿಬಿಟ್ಟು
ಸೋಮಶೇಖರ್ ಚಿನ್ನಪ್ಪ.
ಅವರೇ ಪಂಚರ್ ಮಾಡಿಬಿಟ್ಟು ಅಲ್ಲೇ ನಿಮ್ಗೆ ದ್ಯಾಸ ತಪ್ಪಿಸ್ಯಾರ ಅಣ್ಣ, ದಿಕ್ ತಪ್ಪಿಸಿ ತಗೊಂಡೋಗ್ಯಾರ ಅವರು.
ಹಾಂ, ಅದೇ. ಹಾಂ.
ಹಾ.
ಘಟನಾ ಸ್ಥಳಕ್ಕೆ ಕೂಡಲೇ ಆಗಮಿಸಿದ ಪಿಎಸ್ಐ ಮಹೇಶ್ ಹೊಸಪೇಟೆ ಸಿಸಿಟಿವಿಗಳನ್ನು ಪರಿಶೀಲನೆ ಮಾಡಿ ಕಳ್ಳರನ್ನ ಸೆರೆಹಿಡಿಯಲು ಮುಂದಾಗಿದ್ದಾರೆ. ಸ್ಥಳೀಯ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.